Haveri Gadag Lok Sabha ಕ್ಷೇತ್ರದ BJP ಟಿಕೆಟ್ಗೆ ನಾಲ್ವರಿಂದ ಫೈಟ್ ಶುರುವಾಗಿದೆ ಈಗ. ಆದರೆ ಬಸವರಾಜ ಬೊಮ್ಮಾಯಿ ಮೇಲೆ ಹೈಕಮಾಂಡ್ದು ಒಲವಿದೆ. haveri ಮತ್ತು ಗದಗ್ ಎರಡೂ ಜಿಲ್ಲೆಯನ್ನು ಒಳಗೊಂಡಂಥ ಒಂದು ಲೋಕಸಭಾ ಕ್ಷೇತ್ರ ಇದು. BJPಯಲ್ಲಿ ಟಿಕೆಟ್ಗಾಗಿ ಪೈಪೋಟಿ, ಅದರಲ್ಲೂ ನಾಲ್ಕು ಜನ ಇದ್ದಾರೆ ಆಕಾಂಕ್ಷಿಗಳು. ಆದರೆ ಹೈಕಮಾಂಡ್ ಮನಸ್ಸಿರೋದು ಬೊಮ್ಮಾಯಿಯವರೇ ನಿಂತ್ಕೊಳ್ಬೇಕು ಅಂತ, ಯಾಕಂದರೆ ಆರಾಮಾಗಿ ಫೈಟ್ ಮಾಡ್ಬೋದು ಅಂತ. ಟಿಕೆಟ್ ರೇಸ್ನಲ್ಲಿ ಈಶ್ವರಪ್ಪನವ್ರ ಪುತ್ರ ಕಾಂತೇಶ್ ಇದ್ದಾರೆ, ನ್ಯಾಯವಾದಿ ಸಂದೀಪ್ ಪಾಟೀಲ್ ಇದ್ದಾರೆ, ಹಾಗೆ ಡಾಕ್ಟರ್ ಮಹೇಶ್ ನಾಲ್ವಾಡ್ ಇದ್ದಾರೆ. ಪುತ್ರನಿಗೆ ಟಿಕೆಟ್ ಕೊಡಿಸೋಕೆ ಹೈಕಮಾಂಡ್ಗೆ ದುಂಬಾಲ್ ಬಿದ್ದಿದ್ದಾರೆ ಈಶ್ವರಪ್ಪನವರು. ಸ್ಥಳೀಯರಿಗೆ ಮಣೆ ಹಾಕೋಕೆ ಸಂದೀಪ್ ಪಾಟೀಲ್ ಕಡೆ ಒಲವು ತೋರ್ತಿದ್ದಾರೆ ಬಿ ವೈ ವಿಜಯೇಂದ್ರ. ಇತ್ತ ಈಶ್ವರಪ್ಪ ಪ್ರಸ್ತಾಪಕ್ಕೆ ನೋಡೋಣ ಅಂತ ಹೈಕಮಾಂಡ್ ಹೇಳಿದೆ, ನೋಡೋಣ. ನೋಡಿ, ಶಿವಮೊಗ್ಗದಲ್ಲೂ ಈಶ್ವರಪ್ಪನವರ ಪುತ್ರ ಕಾಂತೇಶ್ಗೆ ಟಿಕೆಟ್ ಸಿಗಲಿಲ್ಲ ವಿಧಾನಸಭೆ ಚುನಾವಣೆಯಲ್ಲಿ, ಚನ್ನಬಸಪ್ಪ ಅವ್ರಿಗೆ ಕೊಟ್ಟರು. ಅಲ್ಲೂ ಅವರಿಗೆ ಭಾರೀ ಮುಜುಗರ ಆಯಿತು, ಭಾರಿ ಬೇಸರ ಆಯಿತು. ಈಗ ಅವ್ರ ಪುತ್ರ ಕಾಂತೇಶ್ ಹಾವೇರಿಯಲ್ಲಿ ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ, ಫ್ಲೆಕ್ಸು ಬ್ಯಾನರ್ಸ್ ಎಲ್ಲ ಕಾಣ್ತಾ ಇದ್ವಿ. ಅಂದರೆ ಈಗ ಟಿಕೆಟ್ ಕೊಡಿಸ್ಲೇಬೇಕು ಅಂತ, ಯಾಕಂದರೆ ಶಿವಮೊಗ್ಗಕ್ಕೆ ಭಾಳ ಹತ್ತಿರ ಅದು, ಜೊತೆಗೆ ಅಲ್ಲಿ ಹಿಡಿತಾ ಇದೆ ಅವ್ರದ್ದು ಅಂತ ಹೇಳಿ ಅವ್ರು ಅಂದ್ಕೊಂಡಿದ್ರು. ಬಟ್ ಈಗ ಹೈಕಮಾಂಡು ನೋಡೋಣ ಅಂತ ಕಳಿಸಿದ್ದಾರೆ. ಬಟ್ ಈಗ ವಿಜಯೇಂದ್ರ ಅವರ ಒಲವಿರೋದು ಸಂದೀಪ್ ಪಾಟೀಲ್ ಮೇಲೆ. ಈ ಸಂದೀಪ್ ಪಾಟೀಲ್ BJPಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ, ಜೊತೆಗೆ ವಕೀಲರು ಕೂಡ ಹೌದು. ಅದಾದಮೇಲೆ ಇನ್ನೂ ಯುವಕರಿದ್ದಾರೆ, ಕೊಟ್ಟರೆ ಸಂಘಟನೆ ಮಾಡ್ತಾರೆ, ಅನುಕೂಲ ಆಗುತ್ತೆ ಅಂತ. ಇನ್ನು ಡಾಕ್ಟರ್ ಮಹೇಶ್ ನಲ್ವಾಡ್ ಇದ್ದಾರಲ್ವ, ಅವರು ಪ್ರಹ್ಲಾದ್ ಜೋಶಿ ಅವರಿಗೆ ಬಹಳ ಆಪ್ತರು. ಅವರಿಗೆ ಟಿಕೆಟ್ ಕೊಟ್ಟರೆ ಹೇಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವ್ರ ಕಡೆಯಿಂದ ಲಾಭಿಗಳು ಶುರುವಾಗ್ತಾ ಇದೆ ಈಗ. ಹಾಗಾಗಿನೇ ಈಗ ಸ್ಥಳೀಯರಿಗೆ ಮಣೆ ಹಾಕಿದರೆ ಸಂದೀಪ್ ಪಾಟೀಲ್ ಅವರಿಗೆ ಟಿಕೆಟ್ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಈಶ್ವರಪ್ಪನವರು ಏನೋ ಹೈಕಮಾಂಡ್ ಮಟ್ಟದಲ್ಲಿ ಜಾಸ್ತಿ ಲಾಭಿಯನ್ನು ಮಾಡಿ ಅಥವಾ ಅವರು ಏನಾದರೂ ಅಲ್ಲಿ ಭರವಸೆ ವಿಶ್ವಾಸ ಗೆಲ್ಲುವಂಥ ನಿರೀಕ್ಷೆ ಇಟ್ಕೊಂಡು ಏನಾದರೂ ಅಲ್ಲಿ ಅವ್ರ ಮುಂದೆ ಅಭಯವನ್ನು ಕೊಟ್ಟರೆ ಅವ್ರಿಗೆ ಮತ್ತೆ ಕಾಂತೇಶ್ ಅವ್ರಿಗೆ ಮಣೆ ಹಾಕೋ ಸಾಧ್ಯತೆಗಳೂ ಇದ್ದಾವೆ. ಬಟ್ ಫೈಟ್ ಅಂತೂ ಖಂಡಿತವಾಗ್ಲೂ ಇದೆ.
haveri Lok Sabha ಕ್ಷೇತ್ರ BJPಯ ಭದ್ರಕೋಟೆ. ಈ ಒಂದು BJPಯ ಭದ್ರಕೋಟೆಯಲ್ಲಿ ಸ್ಪರ್ಧೆ ಮಾಡ್ತಿದ್ರು ಇಲ್ಲಿವರೆಗೂ ಅಂದರೆ ಶಿವಕುಮಾರ್ ಉದಾಸಿ. ಆದರೆ ಶಿವಕುಮಾರ್ ಉದಾಸಿ ಕಡ್ಡಿ ಮುರಿದಾಗ ಹೇಳಿದ್ದಾರೆ, ನಾನು ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ ಅಂತೇಳಿ. ಹೀಗಾಗಿ ಒಂದ್ ಕಡೆ ಅಂದರೆ BJPಯಲ್ಲಿ ಟಿಕೆಟ್ಗಾಗಿ, ಅದೇ ಮುಂಬರುವ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಟಿಕೆಟ್ಗಾಗಿ ಇವತ್ತು ನಾನಾ ರೀತಿಯಾಗಿ ಕಸರತ್ತನ್ನ ಇವತ್ತು ಹಲವು ಮುಖಂಡರು ಮಾಡ್ತಿದ್ದಾರೆ. ಆದರೆ ಇವತ್ತು ಯಾವ ಮಟ್ಟಿಗೆ ಅಂತಂದ್ರೆ haveri ಲೋಕಸಭಾ ಕ್ಷೇತ್ರ ಇವತ್ತು BJPಯಲ್ಲಿ ನಾಲ್ಕು ವಿಂಗಡಗಳಾಗಿ, ನಾಲ್ಕು ಪಂಗಡಗಳಾಗಿ ಇವತ್ತು ವಿಭಜನೆ ಆಗಿವೆ. ಅದು ಯಾವುದು ಅಂತ ನೋಡಿದಾಗ ಮೊದಲಿಗೆ ಇವತ್ತು ಅಂತಂದ್ರೆ ಸಂದೀಪ್ ಪಾಟೀಲ್. ಸಂದೀಪ್ ಪಾಟೀಲ್ ವಿಜಯೇಂದ್ರ, BJPಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಆಪ್ತ ನ್ಯಾಯವಾದಿ ಸಂದೀಪ್ ಪಾಟೀಲ್ ಈಗ ಅಂತಂದ್ರೆ ಟಿಕೆಟ್ಗಾಗಿ ಫೈಟನ್ನು ಮಾಡ್ತಾರೆ. ಇನ್ನೊಂದು ಕಡೆ ಅಂತಂದ್ರೆ ಕೆ ಎಚ್ ಈಶ್ವರಪ್ಪನವರ ಸುಪುತ್ರ ಕಾಂತೇಶ್, ಮತ್ತೊಂದು ಕಡೆ ಅಂತಂದ್ರೆ ಮಾಜಿ ಸಚಿವ ಬಿ ಸಿ ಪಾಟೀಲ್, ಇನ್ನೊಂದು ಕಡೆ ಅಂತಂದ್ರೆ ಜೋಶಿಯ ಪರಮಾಪ್ತ ಇಲ್ಲಿ ಡಾಕ್ಟರ್ ಮಹೇಶ್ ನಾಲ್ವಾಡ್. ಹೀಗಾಗಿ ನಾಲ್ಕು ಜನ ಇವತ್ತು ಟಿಕೆಟ್ಗಾಗಿ ಫೈಟನ್ನು ಆರಂಭಿಸಿದರೆ, ಒಂದು ಕಡೆ ಅಂತಾರೆ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ಕೆ ಎಸ್ ಈಶ್ವರಪ್ಪನವರು ನಾನಾ ರೀತಿಯ ಕಸರತ್ತನ್ನ ಮಾಡ್ತಾರೆ. ಅದು ಯಾವ ಮಟ್ಟಿಗೆ ಅಂತಾರೆ, BJP ಯ ಹೈಕಮಾಂಡ್ ಮಟ್ಟದಲ್ಲಿ ಅಂದರೆ ದೆಹಲಿ ಮಟ್ಟದಲ್ಲಿ ಕುಳಿತುಕೊಂಡು ನನ್ನ ಮಗನಿಗೆ ರಾಜಕೀಯ ಭವಿಷ್ಯ ಕಲ್ಪಿಸಿಕೊಡಿ ಅಂತೇಳಿ ಇವತ್ತು ಅಂದ್ರೆ ದುಂಬಾಲು ಬೀದ್ದಾರೆ. ಬಿ ಸಿ ಪಾಟೀಲ್ ಅವರು ಹೇಳ್ತಾರೆ, ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು, ಟಿಕೆಟ್ ಕೊಡಿ, ಹೊರಗಿನವರಿಗೆ ಟಿಕೆಟ್ ಕೊಡಬೇಡಿ ಅಂತೇಳಿ. ಇಬ್ಬರ ನಡುವೆ ನೇರ ಹನಿ ಹನಿ ಫೈಟ್ ನಡೆದೆ. ಅದು ಯಾರು ಅಂತಂದ್ರೆ ಕೆ eshwarappa ಮತ್ತು ಇಲ್ಲಿ ಅಂತಾರೆ BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಕುಟುಂಬ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಂದೀಪ್ ಪಾಟೀಲ್ಗೆ ಟಿಕೆಟ್ ಕೊಡಬೇಕು, ಕೊಡಿಸ್ಬೇಕು ಅಂತೇಳಿ ಕಸರತ್ತನ್ನ ಮಾಡ್ತಿದ್ರೆ. ಹೀಗಾಗಿ ಇವತ್ತು haveri ಲೋಕಸಭಾ ಅದರಲ್ಲಿ BJP ಯ ಗಾರ್ ಕಾರ್ಯಕರ್ತರಲ್ಲಿ ಒಂದ್ ಕಡೆ ಅಂತಾರೆ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಇದರಲ್ಲಿ BJP ಯ ಕಾರ್ಯಕರ್ತರಲ್ಲಿ ಸಾಕಷ್ಟು ಗೊಂದಲದ ಇವತ್ತು ಉಂಟಾಗಿದ್ದು ಪ್ರಮುಖ ಕಾರಣ ಏನಂತಂದ್ರೆ, ಯಾರನ್ನ ನಾವು ಇಲ್ಲಿ ಯಾರನ್ನ ಬೆನ್ನತ್ತಿ ಹೋಗಬೇಕು. ಒಟ್ಟು ಇವತ್ತು ನಾಲ್ಕು ವಿಭಾಗಗಳಾಗಿ ನೇನು ನಾಲ್ಕು ಪಂಗಡಗಳಾಗಿವೆ ಇವತ್ತು haveri ಲೋಕಸಭಾ ಕ್ಷೇತ್ರದಲ್ಲಿ. ಹೀಗಾಗಿ ಕಾರ್ಯಕರ್ತರಲ್ಲಿ ಗೊಂದಲ ಗೂಡಾಗಿದೆ. ಆದರೆ ಇವತ್ತು BJP ಯ ಹೈಕಮಾಂಡ್ಗೂ ಇವತ್ತು ಟಿಕೆಟ್ ಹಂಚಿಕೆ ದೊಡ್ಡದಂತಹ ಒಂದು ಕಗ್ಗಂಟು ಇವತ್ತು ನಿರ್ಮಾಣವಾಗಿದೆ.